Hi everyone, welcome to Knowledge Prapancha. ಸಾಯುವವರೆಗೂ ನೀರನ್ನೇ ಕುಡಿಯದ ಪ್ರಾಣಿ ಯಾವುದು? ಆಪ್ಷನ್ ಎ ಕಾಂಗ್ರೋ ಇಲಿ, ಬಿ ಒಂಟೆ, ಸಿ ಕುದುರೆ, D giraffe. Correct answer is kangaroo ಇಲಿ. ಇದು ಅಮೆರಿಕದ ದಕ್ಷಿಣ ಮತ್ತು ಪಶ್ಚಿಮ ಮರುಭೂಮಿಯಲ್ಲಿ ಕಾಣಿಸುತ್ತದೆ. ಅತಿ ಹೆಚ್ಚು ಭತ್ತವನ್ನು ಉತ್ಪಾದನೆ ಮಾಡುವ ಭಾರತದ ರಾಜ್ಯ ಯಾವುದು? Option A Uttar Pradesh, B Rajasthan, C Karnataka, D Paschim Bangala. Correct answer is Paschim Bangala. ನೋಡಲು ಪಕ್ಷಿ, ಆದರೆ ಹಾರಲು ಪುಕ್ಕಗಳೇ ಇಲ್ಲ. ಆ ಪಕ್ಷಿ ಯಾವುದು? ಆಪ್ಷನ್ ಎ ರೇಹ, ಆಪ್ಷನ್ ಬಿ ಆಸ್ಟ್ರಿಚ್, ಆಪ್ಷನ್ ಸಿ ತಿಮಿಂಗಿಲ, ಆಪ್ಷನ್ ಡಿ ಗಿಳಿ. ಕರೆಕ್ಟ್ ಆನ್ಸರ್ is ರೇಹ. ಇದು ಅರ್ಜೆಂಟೀನಾದಲ್ಲಿ ಕಂಡುಬರುತ್ತದೆ. ನೆಕ್ಸ್ಟ್ ಕ್ವಶನ್, ಭೂಮಿಯ ಮೇಲಿನ ಅತಿ ದೊಡ್ಡ ಗಾತ್ರದ ಪಕ್ಷಿ ಯಾವುದು? ಆಪ್ಷನ್ ಎ ಗೀಜಗ, ಬಿ ಹದ್ದು, ಸಿ ಆಸ್ಟ್ರಿಚ್, ಡಿ ನವಿಲು. ಕರೆಕ್ಟ್ ಆನ್ಸರ್ is ostrich ಅಥವಾ ಉಷ್ಟ್ರ ಪಕ್ಷಿ. ಬಿಳಿ ಬಣ್ಣದ ರಕ್ತವನ್ನು ಹೊಂದಿರುವ ಕೀಟ ಯಾವುದು? ಆಪ್ಷನ್ ಎ ಜಿರಲೆ, ಆಪ್ಷನ್ ಬಿ ನೊಣ, ಆಪ್ಷನ್ ಸಿ ಸೊಳ್ಳೆ, ಆಪ್ಷನ್ ಡಿ ಹಲ್ಲಿ. ಕರೆಕ್ಟ್ ಆನ್ಸರ್ is ಜಿರಲೆ. ನೆಕ್ಸ್ಟ್ ಕ್ವಶನ್, ಮುಖ ಕೆಳಗೆ ಮಾಡಿ ಜೋತು ಬಿದ್ದು ಆಹಾರ ತಿನ್ನುವ ಪ್ರಾಣಿ ಯಾವುದು? ಆಪ್ಷನ್ ಎ ಕರಡಿ, ಆಪ್ಷನ್ ಬಿ ಚಿರತೆ, ಆಪ್ಷನ್ ಸಿ ಬಾವಲಿ, ಆಪ್ಷನ್ ಡಿ ಸಿಂಹ. ಕರೆಕ್ಟ್ ಆನ್ಸರ್ is ಬಾವಲಿ. ಬೇರೆ ಪಕ್ಷಿಗಳ ಗೂಡುಗಳಲ್ಲಿ ಮೊಟ್ಟೆಯನ್ನು ಇಡುವ ಪಕ್ಷಿ ಯಾವುದು? ಆಪ್ಷನ್ ಎ ಕಾಗೆ, ಬಿ ಗೀಜಗ, ಸಿ ಕೋಗಿಲೆ, ಡಿ ಮರಕುಟಿಗ. ಕರೆಕ್ಟ್ ಆನ್ಸರ್ is ಕಾಗೆ. ದೊಡ್ಡ ಗಾತ್ರದ ಮೊಟ್ಟೆಯನ್ನು ಇಡುವ ಪಕ್ಷಿ ಯಾವುದು? ಆಪ್ಷನ್ ಎ ಉಷ್ಟ್ರಪಕ್ಷಿ, ಬಿ ನವಿಲು, ಸಿ ಕಾಗೆ, ಡಿ ಕೋಗಿಲೆ.
ಕರೆಕ್ಟ್ ಆನ್ಸರ್ is ಉಷ್ಟ್ರಪಕ್ಷಿ ಅಥವಾ ಆಸ್ಟ್ರಿಚ್. ಜಗತ್ತಿನ ಮೊಟ್ಟಮೊದಲ ಪಕ್ಷಿ ಯಾವುದು? ಆಪ್ಷನ್ ಎ ಉಷ್ಟ್ರಪಕ್ಷಿ, ಬಿ ನವಿಲು, ಸಿ ಆರ್ಕಿಯಾಪ್ಟೆರಿಕ್ಸ್, ಡಿ ಗಿಳಿ. ಕರೆಕ್ಟ್ ಆನ್ಸರ್ is ಆರ್ಕಿಯಾಪ್ಟೆರಿಕ್ಸ್. ಗೋಸುಂಬೆಗೆ ಸಿಟ್ಟು ಬಂದಾಗ ಯಾವ ಬಣ್ಣವನ್ನು ಪ್ರದರ್ಶಿಸುತ್ತದೆ? ಆಪ್ಷನ್ ಎ ಕಪ್ಪು, ಆಪ್ಷನ್ ಬಿ ಬಿಳಿ, ಆಪ್ಷನ್ ಸಿ ಕೇಸರಿ, ಆಪ್ಷನ್ ಡಿ ಹಳದಿ. ಕರೆಕ್ಟ್ ಆನ್ಸರ್ is ಕಪ್ಪು ಬಣ್ಣ. ನೋಡಲು ಮಾತ್ರ ಬೃಹದಾಕಾರದ ಪ್ರಾಣಿ, ಆದರೂ ತಿನ್ನುವುದು ಮಾತ್ರ ಹುಲ್ಲನ್ನು. ಯಾವ ಪ್ರಾಣಿ ಇದು? ಆಪ್ಷನ್ ಎ ಆನೆ, ಬಿ ಹುಲಿ, ಸಿ ಮೊಲ, ಡಿ ಚಿರತೆ. ಕರೆಕ್ಟ್ ಆನ್ಸರ್ is ಆನೆ. ನೆಕ್ಸ್ಟ್ ಕ್ವಶನ್, ಎರಡು ಮಿದುಳುಗಳನ್ನು ಹೊಂದಿರುವ ಪ್ರಾಣಿ ಯಾವುದು? Option A kangaroo, B giraffe, C dinosaur, D ಚಿರತೆ. ಕರೆಕ್ಟ್ ಆನ್ಸರ್ is dinosaur. ಬಣ್ಣವನ್ನು ಬದಲಾಯಿಸಿಕೊಳ್ಳುವ ವಿಚಿತ್ರ ಪ್ರಾಣಿ ಯಾವುದು? ಆಪ್ಷನ್ ಎ ಓತಿಕ್ಯಾತ, ಬಿ ಹಾವುರಾಣಿ, ಸಿ ಗೋಸುಂಬೆ, ಡಿ ಕಪ್ಪೆ. ಕರೆಕ್ಟ್ ಆನ್ಸರ್ is ಗೋಸುಂಬೆ. ಹಾವುಗಳಲ್ಲೇ ಅತಿ ವಿಷಭರಿತ ಹಾವು ಎಂದು ಯಾವ ಹಾವನ್ನು ಕರೆಯುವರು? ಆಪ್ಷನ್ ಎ ನಾಗರಹಾವು, ಬಿ ಕೆರೆಹಾವು, ಸಿ ಹೆಬ್ಬಾವು, ಡಿ ಹಸಿರು ಹಾವು. ಕರೆಕ್ಟ್ ಆನ್ಸರ್ is ನಾಗರಹಾವು ಅಥವಾ ಕೋಬ್ರಾ. ಕತ್ತರಿಸಿ ಹಾಕಿದರೂ ಮತ್ತೆ ಬೆಳೆಯುವ ಹುಳು ಯಾವುದು? ಆಪ್ಷನ್ ಎ ಮಿಂಚುಹುಳು, ಬಿ ಎರೆಹುಳು, ಸಿ ಜೇಡ, ಡಿ ಮಿಡತೆ. ಕರೆಕ್ಟ್ ಆನ್ಸರ್ is ಎರೆಹುಳು ಅಥವಾ ಅರ್ತ್ ವರ್ಮ್. ಮಾನವನಂತೆ ಕೂಗು ಹಾಕುವ ಪ್ರಾಣಿ ಯಾವುದು? ಆಪ್ಷನ್ ಎ ಹುಲಿ, ಬಿ ನರಿ, ಸಿ ಸಿಂಹ, ಡಿ ಚಿರತೆ. ಕರೆಕ್ಟ್ ಆನ್ಸರ್ is ನರಿ. ನೆಕ್ಸ್ಟ್ ಕ್ವಶನ್, ಒಂದೇ ಮರದಲ್ಲಿ ಸುಮಾರು ಐವತ್ತು ಗೂಡುಗಳಿಗಿಂತ ಹೆಚ್ಚು ತೂಗಾಡುವ ಗೂಡನ್ನು ಕಟ್ಟುವ ಪಕ್ಷಿ ಯಾವುದು? ಆಪ್ಷನ್ ಎ ಗೀಜಗ, ಬಿ ಗುಬ್ಬಚ್ಚಿ, ಸಿ ಪಾರಿವಾಳ, ಡಿ ಕಾಗೆ.
Correct answer is ಗೀಜಗ ಪಕ್ಷಿ. ಅಪಾಯದ ವೇಳೆಯಲ್ಲಿ ಜನ್ಮವಿತ್ತ ಮರಿಗಳನ್ನು ತನ್ನ ಹೊಟ್ಟೆಯಲ್ಲೇ ಬಚ್ಚಿಟ್ಟುಕೊಂಡು ನಂತರ ಹೊರಗೆ ಬಿಡುವ ಪ್ರಾಣಿ ಯಾವುದು? ಆಪ್ಷನ್ ಎ ಹುಲಿ, ಬಿ ಜಿಂಕೆ, ಸಿ ಕಾಂಗರು, ಡಿ ಚಿರತೆ. Correct answer is kangaroo.